ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus England first test day two complete ಆಗಿ ನಿನ್ನೆ ಮುಕ್ತಾಯ ಆಯಿತು. ಬಟ್ ಈ ಬಳಿಕ ಬುಮ್ರಾ ಏಕಾಂಗಿ ಹೋರಾಟ ಅಂದರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಬುಮ್ರಾ ಅವ್ರನ್ನ ಬಿಟ್ಟರೆ ಟೀಮ್ ಇಂಡಿಯಾ ಪರ ಯಾರೂ ಕೂಡ ಅಷ್ಟೊಂದು ಚೆನ್ನಾಗಿ ಇಲ್ಲಿ ಬೌಲ್ ಮಾಡಿಲ್ಲ. ಬಟ್ ಏನಾದರೂ ಬುಮ್ರಾಗೆ ಇದೀಗ ಬಿಟ್ಟಿತ್ತು ಮೂರು ವಿಕೆಟ್, ಇಂಗ್ಲೆಂಡ್ ಕೂಡ ಕಳೆದುಕೊಂಡದ್ದು ಇಲ್ಲಿ ಮೂರು ವಿಕೆಟ್. ಇವರ ಕಡೆಯಿಂದ ಸಿಕ್ಕಾಪಟ್ಟೆ ಎಫರ್ಟ್ ಕೂಡ ಟೀಮ್ ಇಂಡಿಯಾ ಪರ ಬಾಲಿಂಗ್ನಲ್ಲಿ ಬರ್ತಾ ಇತ್ತು. ಬಟ್ ಇನ್ನೊಂದು ಎಂಡಲ್ಲಿ ಸಿರಾಜ್ ಆಗಲಿ, ಪ್ರಸಿದ್ಧ ಕೃಷ್ಣ ಆಗಲಿ, ಬಟ್ ಶಾರ್ದುಲ್ ಠಾಕೂರ್ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಇಲ್ಲಿ ಬರಲಿಲ್ಲ. ಹೀಗಾಗಿ ಇಂಗ್ಲೆಂಡ್ ತಂಡ ಒಂದು ಬೃಹತ್ ಮೊತ್ತದ ಇಲ್ಲಿ ಕಾಲಿಟ್ಟಿದೆ. ಮೊದಲಿಗೆ ಟೀಮ್ ಇಂಡಿಯಾ ಡೇ ಟೂನಲ್ಲಿ ಶುಭ್ಮನ್ ಗಿಲ್ ಮತ್ತು ರಿಷಬ್ ಪಂತ್ ಅವರು ಬ್ಯಾಟಿಂಗ್ ಮಾಡಿದರು. ರಿಷಬ್ ಪಂತ್ ಅಂದರೆ ಶುಭ್ಮನ್ ಗಿಲ್ ಅವರು ಹೊಡೆಯೋಕ್ಕೋಗಿ ಶೋಯಬ್ ಬಶೀರ್ ಅವರಿಗೆ ಅಂದರೆ ಸ್ಪಿನ್ನರ್ಗೆ ಇವರು ಔಟ್ ಆಗ್ತಾರೆ. ಬಟ್ ಇವರು ಆಡಿದ್ದು ಒಂದು ನಲವತ್ತ ಏಳು. ಬಟ್ ಮೊದಲ ನಾಯಕನಾಗಿ ಈ ಒಂದು ಇನ್ನಿಂಗ್ಸ್ ಬಂದಿದ್ದು ಖುಷಿ ಆಯಿತು. ಬಟ್ ಹತ್ತೊಂಬತ್ತು ಬೌಂಡ್ರಿ, ಒಂದು ಸಿಕ್ಸರ್ ಕೂಡ ಇವರ ಬ್ಯಾಟ್ ಇಂದ ಬಂದರೆ ರಿಷಬ್ ಪಂತ್ ಕೂಡ ಇಲ್ಲಿ ಒನ್ ತರ್ಟಿ ಫೋರ್ ಅನ್ನು ಹೊಡೆದ್ರು. ಅವ್ರ ಬ್ಯಾಟಿಂದ ಕೂಡ ಹನ್ನೆರಡು ಬೌಂಡ್ರಿ, ಆರು ಸಿಕ್ಸ್ ಕೂಡ ಇಲ್ಲಿ ಬಂತು. ಬಟ್ ಇವರಾದ ಬಳಿಕ ಟೀಮ್ ಇಂಡಿಯಾ ಇಲ್ಲಿ ಭಾರಿ ಕುಸಿತ ಕೂಡ ಕಾಣಿತು. ನಾಲ್ಕುನೂರ ಮೂವತ್ತಕ್ಕೆ ಟೀಮ್ ಇಂಡಿಯಾದು ಮೂರು ವಿಕೆಟ್ ಬಿಟ್ಟಿದ್ರೆ ಅಲ್ಲಿಂದ ಟೀಮ್ ಇಂಡಿಯಾ ನಲವತ್ತೊಂದು ರನ್ಗೆ ಏಳು ವಿಕೆಟ್ ಕಳೆದುಕೊಂಡು ನಾನ್ನೂರ ಎಪ್ಪತ್ತೊಂದು ರನ್ನಷ್ಟೇ ಇಲ್ಲಿ ಪೇರಿಸ್ತು. ಬಟ್ ಮತ್ತೊಮ್ಮೆ ಇದೀಗ ಬಹಳ ದಿನಗಳ ನಂತರ, ಮೂರು ಸಾವಿರ ದಿನಗಳ ನಂತರ ಕರುಣ್ ನಾಯರ್ ಅವರು ಟೀಮ್ ಇಂಡಿಯಾಗೆ ಎಂಟ್ರಿ ಕೊಟ್ಟರು. ಬಟ್ ಅವರ ಕಡೆಯಿಂದ ಕೂಡ ಯಾವುದೇ ಕಾಂಟ್ರಿಬ್ಯೂಟ್ ಇಲ್ಲಿ ಬರಲಿಲ್ಲ. ನಮ್ಮ ಟೀಮ್ ಇಂಡಿಯಾ ಏನಪ್ಪಾ ಅಂದ್ರೆ ಜಡೇಜಾ ಕೂಡ ಇಲ್ಲಿ ಹನ್ನೊಂದು ರನ್ಗೆ ಔಟ್ ಆದರೆ ಶಾರ್ದುಲ್ ಠಾಕೂರ್ ಒಂದು, ಬುಮ್ರಾ ಯಾವುದೇ ರನ್ ಕೂಡ ಇಲ್ಲಿ ಗಳಿಸಿಲ್ಲ. ನಲವತ್ತ ಒಂದಕ್ಕೆ ಏಳು ವಿಕೆಟ್ ಕಳೆದುಕೊಂಡ ಟೀಮ್ ಇಂಡಿಯಾ ಮತ್ತೊಮ್ಮೆ ಇಲ್ಲಿ ಕುಸಿತ ಕಾಣಿತು. ಬಟ್ ನಾನು ಏನು ಅನ್ಕ್ ಅನ್ಕೊಂಡಿದ್ದೆ ಅಂತಂದ್ರೆ ಇಲ್ಲಿ ಟೀಮ್ ಇಂಡಿಯಾ ಒಂದು ಬೃಹತ್ ಮೊತ್ತ ಕಲೆ ಹಾಕಿ ಡಿಕ್ಲೇರ್ ತೆಗೆದುಕೊಳ್ತಾರೆ ಅಂದ್ರೆ ಇವರು ನಾನ್ನೂರ ಎಪ್ಪತ್ತೊಂದಕ್ಕೆ ಆಲ್ಔಟ್ ಆದರು. ಬಟ್ ಇಲ್ಲಿ ಮೆಚ್ಚಬೇಕಾಗಿರೋದು ಇಂಗ್ಲೆಂಡ್ ಬಾಲಿಂಗ್ ಲೈನಪ್ ಅನ್ನ, ಅದು ಕ್ಯಾಪ್ಟನ್ ಲೀಡಿಂಗ್ ಫ್ರಮ್ ಫ್ರಂಟ್ ಅಂತಾನೆ ಇಲ್ಲಿ ಹೇಳ್ಬೋದು. ಬೆನ್ ಸ್ಟೋಕ್ಸ್ ನಾಲ್ಕು ವಿಕೆಟ್ ಪಡೆದರೆ ಜೋಶ್ ಟಂಗ್ ಅವರು ಕೂಡ ಇಲ್ಲಿ ಪ್ರಮುಖ ನಾಲ್ಕು ವಿಕೆಟ್ ಪಡೆದು ಮಿಂಚಿದ್ರು. ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾಗೆ ಇಲ್ಲಿ ಹೊಡೆತ ಬಿತ್ತು. ಇದಾದ ಬಳಿಕ ಬಾಲಿಂಗ್ ಮಾಡಕ್ ಬಂದಿರೋದು ಟೀಮ್ ಇಂಡಿಯಾ ಈಗ ನೋಡ್ಬೋದು. ಡೇ ಒನ್ ನಲ್ಲಿ ಅಂದ್ರೆ ಡೇ ಟೂ ನಲ್ಲಿ ಟೀಮ್ ಇಂಡಿಯಾ ಬಾಲಿಂಗ್ ನಲ್ಲಿ ಬುಮ್ರಾ ಈಗ ಮತ್ತೊಮ್ಮೆ ಮಿಂಚಿದ್ರು. ಜಾಕ್ ಕರ್ ಕ್ರೌಲಿ ಅವರನ್ನ ನಾಲ್ಕು ರನ್ಗೆ ಔಟ್ ಮಾಡಿದ್ರೆ Ben ducket ಮತ್ತು Ollie pope ಅವರ ಇನ್ನಿಂಗ್ಸ್ ಕೂಡ ಇಲ್ಲಿ ಸೂಪರ್ ಆಗಿತ್ತು. ಅಂದ್ರೆ ಬುಮ್ರಾ ಅವರ ಎಸೆತದಲ್ಲಿ ಇದಕ್ಕೆ ಜೈಸ್ವಾಲ್ ಮತ್ತು ಜಡೇಜಾ ಒಂದೊಂದು ಕ್ಯಾಚ್ ಬಿಟ್ರು. ಅಂದ್ರೆ Ollie pope ಒಂದು ಕ್ಯಾಚ್ ಬಿಟ್ರೆ Ben ducket ಇಲ್ಲಿ ಎರಡು ಕ್ಯಾಚ್ ಬಿಟ್ಟು ದುಬಾರಿ ಆದರು. ಬಟ್ ಅದೇ ತರ Ben ducket ಅರವತ್ತೆರಡು ಹೊಡೆದು ಬುಮ್ರಾಗೆ ಬೌಲ್ಡ್ ಆದರೆ ಇಲ್ಲಿ Ollie pope ಅಜೇಯರಾಗಿ ಉಳಿದಿದ್ದಾರೆ. Joe root ಅವರು ಕೊನೆಯ ಎರಡು ಓವರ್ನಲ್ಲಿ ಇವರು ಔಟ್ ಆದರು. ಅಂದರೆ ಇಪ್ಪತ್ತೆಂಟನಿಗೆ ಬುಮ್ರಾ ಅವರ ಬಾಲಿಂಗ್ನಲ್ಲಿ ಕರುಣ್ ನಾಯರ್ಗೆ ಕ್ಯಾಚ್ ಕೊಟ್ಟು ಔಟ್ ಆದರು. ಬಟ್ ಇನ್ನೊಂದು ವಿಕೆಟ್ ಇಲ್ಲಿ ಬರ್ತಿತ್ತು. ಬುಮ್ರಾ ಅವರ ಎಸೆದ ಆ ಒಂದು ಬಾಲ್ ಈಗ ಕ್ಯಾಚ್ ಹಿಡಿದು ಸಿರಾಜ್ ಸೆಲೆಬ್ರೇಷನ್ ಮಾಡಿದ್ರೆ ಆ ಒಂದು ಬಾಲ್ ನೋ ಬಾಲ್ ಆಗಿತ್ತು. ಹೀಗಾಗಿ ಟೀಮ್ ಇಂಡಿಯಾ ಇನ್ನೂರ ಒಂಬತ್ತು ರನ್ಗೆ ಆಂಗ್ಲರನ್ನ ಮೂರು ವಿಕೆಟ್ ಪಡೆದಿದೆ. ಇದು ಏನಪ್ಪಾ ಅಂದ್ರೆ ಟೀಮ್ ಇಂಡಿಯಾ ಡೇ ತ್ರೀನಲ್ಲಿ ಬಾಲಿಂಗ್ ಚೆನ್ನಾಗಿ ಮಾಡ್ತಂದ್ರೆ ಈ ಒಂದು ಪಂದ್ಯ ಕೂಡ ನಮ್ಮ ಕಡೆ ಸಾಗ್ಬೋದು. ಬಾಲಿಂಗ್ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ ಇಂಗ್ಲೆಂಡ್ ಕಡೆ ಹೋಗುವ ಸಾಧ್ಯತೆಯೂ ಕೂಡ ಇದೆ. ಬಟ್ ಡೇ ತ್ರೀನೇ ಏನ್ ಆಗುತ್ತೆ ಅಂತ ಇಲ್ಲಿ ಕಾದು ನೋಡೋಣ. ನಿಮಗೆ ಹೇಗೆ ಅನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮೊಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.